ಸ್ಪೆಷಲ್ ಊಟ ನಿಮ್ಗೆಲ್ಲ ಗೊತ್ತಿರಾಗೆ ಸ್ಪೆಷಲ್, ಯಾಕೆಂದ್ರೆ ಇಡೀ ವಾರ ನಾವು ತಂಪು ಪಾನೀಯಗಳ ವಿಶೇಷ ಮಾಡ್ತಾ ಇದ್ದೀವಿ. ನಿನ್ನೆ ಕೂಡ ಒಂದು ಸ್ಪೆಷಲ್ ಆಗಿರೋ ತಂಪು ಪಾನೀಯ ಮಾಡಿದ್ದೆ, ಇವತ್ತು ಕೂಡ ಒಂದು ತಂಪು ಪಾನೀಯ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಇಟ್ಟಿರೋ ಹೆಸರೇನು ಗೊತ್ತಾ? ಗಸಗಸೆ ಶರ್ಬತ್ ಅಂತ. ಈ ಗಸಗಸೆ ಶರ್ಬತ್ತಿನ ವಿಶೇಷ ಏನು ಅಂದ್ರೆ, ಒಂದು ನಾವು ಮಾಡಿ ಇಟ್ಕೊಂಡಿದ್ರೆ ಯಾವಾಗ ಕುಡಿದ್ರೂ ದೇಹ ತಣ್ಣಗಾಗತ್ತೆ, ರಕ್ತ ಶುದ್ಧಿ ಆಗತ್ತೆ, ಶಕ್ತಿ ಬರುತ್ತೆ, ಇನ್ಸ್ಟೆಂಟ್ ಎನರ್ಜಿ ಬರುತ್ತೆ. ಮಾಡಿಬಿಟ್ಟು ಆರಿಸ್ಬಿಟ್ಟು ಚಿಲ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ರೆ ಹೋಗ್ತಾ ಬರ್ತಾ ಒಂದೊಂದು ಗ್ಲಾಸ್ ಕುಡಿದ್ರೆ ಫುಲ್ ಎನರ್ಜಿ. ಹೆಂಗೆ? ಸೊ ಇವತ್ತಿನ ವಿಶೇಷ ಗಸಗಸೆ ಶರ್ಬತ್.
ಗಸಗಸೆ ಶರಬತ್ತು ಮಾಡುವ ವಿಧಾನ: ಮಿಕ್ಸಿ ಜಾರಿಗೆ ನೆನೆಸಿಟ್ಟ ಗಸಗಸೆ ಕಾಲು ಕಪ್ ಹಾಕಿ, ಜೊತೆಗೆ ನೆನೆಸಿ ಸಿಪ್ಪೆ ತೆಗೆದಿಟ್ಟ ಬಾದಾಮಿ ಕಾಲು ಕಪ್ಪು, ಎರಡು ಚಮಚ ಕರ್ಬೂಜ ಹಣ್ಣಿನ ಬೀಜ, ಸ್ವಲ್ಪ ಪಿಸ್ತಾ ಹಾಕಿ, ಆರರಿಂದ ಐದು ಏಲಕ್ಕಿಯನ್ನು ಸೇರಿಸಿ ನುಣ್ಣಗೆ ರುಬ್ಬಿಟ್ಟುಕೊಳ್ಳಿ. ಒಂದು ಪಾತ್ರೆಯಲ್ಲಿ ಒಂದು ಲೀಟರ್ ಹಾಲು ಹಾಕಿ ಚೆನ್ನಾಗಿ ಕಾಯಲು ಬಿಡಿ. ಒಂದು ಸಣ್ಣ ಬಟ್ಟಲಿನಲ್ಲಿ ಸ್ವಲ್ಪ ಹಾಲು ತೆಗೆದುಕೊಂಡು ಅದಕ್ಕೆ ಮೂರು ಚಮಚ ಕಸ್ಟರ್ಡ್ ಪುಡಿ ಹಾಕಿ ಚೆನ್ನಾಗಿ ಗಂಟಿಲ್ಲದಂತೆ ಮಿಕ್ಸ್ ಮಾಡಿ ಸ್ಮೂತ್ ಆದ ಸ್ಲರಿಯನ್ನು ರೆಡಿ ಮಾಡಿಟ್ಟುಕೊಳ್ಳಿ. ಹಾಲು ಕುದಿಯಲು ಶುರು ಆದಾಗ ಅದಕ್ಕೆ ಒಂದು ಕಪ್ ಸಕ್ಕರೆ ಹಾಕಿ ಹಾಲಿನಲ್ಲಿ ಅದು ಕರಗಿ ಬೆರೆಯುವಂತೆ ಕೆದಕಿ ಮಿಕ್ಸ್ ಮಾಡಿ. ನಂತರ ರುಬ್ಬಿಟ್ಟ ಮಿಶ್ರಣ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಈಗ ಕಸ್ಟರ್ಡ್ ಪುಡಿ ಬೆರೆಸಿಟ್ಟ ಸ್ಲರಿಯನ್ನು ಸ್ವಲ್ಪ ಸ್ವಲ್ಪವೇ ಹಾಕುತ್ತಾ ಕೆದಕಿ ಮಿಕ್ಸ್ ಮಾಡಿ. ಹೀಗೆ ಮಿಕ್ಸ್ ಮಾಡಿಟ್ಟ ಮಿಶ್ರಣವನ್ನು ಆರಲು ಬಿಡಿ. ಆರಿದ ನಂತರ ಅದಕ್ಕೆ ಅರ್ಧ ಕಪ್ ನನ್ನಾರಿ ಅಥವಾ ಸೊಗದೆ ಬೇರಿನ ಸಿರಪ್ ಹಾಕಿ ಮಿಕ್ಸ್ ಮಾಡಿ. ನೆನೆಸಿಟ್ಟ ಕಾಮಕಸ್ತೂರಿ ಬೀಜ ಸೇರಿಸಿ ಈ ಮಿಶ್ರಣವನ್ನು ಫ್ರಿಡ್ಜ್ನಲ್ಲಿಟ್ಟು ಚೆನ್ನಾಗಿ ಕೂಲ್ ಮಾಡಿ. ನಂತರ ರೆಡಿಯಾದ ತಂಪು ತಂಪು ಕೂಲ್ ಕೂಲ್ ಆದ ಈ ಗಸಗಸೆ ಶರಬತ್ತು ಎಲ್ಲರಿಗೂ ಕೊಟ್ಟು ಸೇವಿಸಿ ನೀವು ಕೂಡ ಹಗುರವಾಗಿ ಆರಾಮವಾಗಿ ದಿನವನ್ನು ಕಳೆಯಿರಿ.
ನಮ್ಮ ಇವತ್ತಿನ ಸ್ಪೆಷಲ್ ಗಸಗಸೆ ಶರ್ಬತ್ತನ್ನ ಟೇಸ್ಟ್ ಮಾಡೋಕ್ಕೆ ನಮ್ಮ ಕಾರ್ಯಕ್ರಮದ ಅಭಿಮಾನಿಯವರು ಬಂದಿದ್ದಾರೆ. ಇವರು ರೆಗ್ಯುಲರ್ ಆಗಿ ನಮ್ಮ ಕಾರ್ಯಕ್ರಮ ನೋಡಿ ಇಷ್ಟಪಟ್ಟು ನೀವು ಮಾಡುವ ಅಡಿಗೆಯ ರುಚಿಯನ್ನ ನಾವು ನೋಡಬೇಕು, ಯಾಕಂದ್ರೆ ಟಿವಿಲಿ ನೋಡಿದಾಗೆಲ್ಲ ತಿನ್ಬೇಕು ಅನ್ನಿಸ್ತಾನೆ ಇರುತ್ತೆ, ದಯವಿಟ್ಟು ಒಂದು ಅವಕಾಶ ಮಾಡ್ಕೊಡಿ ಅಂತ ಪತ್ರ ಬರೆದಿದ್ರು. ಅವ್ರನ್ನ ಇವಾಗ ಇಲ್ಲಿ ಬರ್ಮಾಡ್ಕೊಂಡಿದ್ದೀನಿ. ಅವ್ರು ಬಂದು ನಾನು ಮಾಡಿರುವ ಈ ಗಸಗಸೆ ಶರ್ಬತ್ ಕುಡಿದು ಹೇಗಿದೆ ಅಂತ ಹೇಳ್ತಾರೆ. ತಡ ಮಾಡೋದು ಬೇಡ, ಕರೆದು ಬಿಡ್ತೀನಿ. Ladies and gentlemen, please welcome Roopa. ನಮಸ್ಕಾರ. ನಮಸ್ಕಾರ, ಬರ್ಬೇಕು ಬರ್ಬೇಕು. ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ ಸರ್, ನೀವು ಚೆನ್ನಾಗಿದ್ದೀರಾ?
ನಾ ಚೆನ್ನಾಗಿದ್ದೀನಮ್ಮ, ಬಹಳ ಖುಷಿ ಆಯ್ತು. ನೀವು ನಮ್ಮ ಕಾರ್ಯಕ್ರಮ ನೋಡಿ ಇಷ್ಟಪಟ್ಟು ನಾನು ಮಾಡುವ ಅಡಿಗೆಯನ್ನ ತಿನ್ಬೇಕು ಅಂತ ಲೆಟರ್ ಬರ್ದಿದ್ರೆ ಅದಕ್ಕೆ ಧನ್ಯವಾದಗಳು.
ಹೌದು, ತುಂಬ ಚೆನ್ನಾಗಿ ಮಾಡ್ತೀರಾ ಸರ್, ಎಲ್ಲ ಪ್ರೋಗ್ರಾಮು ಚೆನ್ನಾಗಿ ಬರುತ್ತೆ, ಅಡುಗೆ ಎಲ್ಲ ಚೆನ್ನಾಗಿದೆ.
ಹೌದಾ? ಹಾ
ನಾವು ನೀವು ಮಾಡಿದ್ದೆಲ್ಲ ನೋಡ್ತಾ ಇರ್ತೀವಿ, ಮನೆಯಲ್ಲೂ ಟ್ರೈ ಮಾಡ್ತೀವಿ, ಚೆನ್ನಾಗಿ ಬರುತ್ತೆ ಸರ್.
ಹಾ, ಚೆನ್ನಾಗಿ ಬರುತ್ತಾ? ಇವಾಗ ನಾನು ಮಾಡೋ ಅಡಿಗೆ ಟೇಸ್ಟ್ ಮಾಡೋಕ್ಕೆ ಧೈರ್ಯ ಮಾಡಿ ಬಂದಿದ್ರಲ್ಲ, ನಾನು ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಲದು.
ಹೌದು sir.
ಇವತ್ತೊಂದು ಶರ್ಬತ್ ಮಾಡಿದ್ದೀನಿ, ಕುಡಿತೀರಾ?
Okay sir, okay sir.
ಹಾ, Very good. ಇದು ಆ್ಯಕ್ಚುಲ್ ಆಗಿ ಫ್ರಿಜ್ಜಲ್ಲಿ ಇಟ್ಟು ಚಿಲ್ ಮಾಡಬೇಕು. ನಾನು ಇಲ್ಲಿ ಚಿಲ್ ಮಾಡೋಕೆ ಅವಕಾಶ ಇಲ್ಲ, ಟೈಮ್ ಇಲ್ಲ. ಅದಕ್ಕೆ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಐಸ್ ಕ್ಯೂಬ್ಸ್ ಹಾಕ್ಬಿಡ್ತೀನಿ ಇಲ್ಲಿ ಅವ್ರಿಗೆ ತಣ್ಣಗಾಗೋದಕ್ಕೆ. ಮೇಲೆ ಒಂದು ಸ್ವಲ್ಪ ಪಿಸ್ತಾ ಹಿಂಗೆ ಹಾಕ್ಬಿಟ್ಟು ಈಗ ಇದನ್ನ ಕುಡೀರಿ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತೇಳಿ, ಚೆನ್ನಾಗಿದ್ದರೆ ಚೆನ್ನಾಗಿಲ್ಲ ಅಂತೇಳಿ.
ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ? ಹಾ, Very good. ಅಣ್ಣ ನಾವು ತಗೊಂಡು ನೋಡ್ತೀನಿ. ರೈಸ್ ಹಾಕಿದ್ಮೇಲೆ ಒಂದ್ ರೌಂಡ್ ಹಿಂಗೆ ಅಂದ್ಬಿಟ್ರೆ ಚಿಲ್ಲಾಗ್ಬಿಡುತ್ತೆ ಅದು.
ಹ್ಞೂ, ಬಾದಾಮಿ ಎಲ್ಲ ಬಾಯಿ ಸಿಗುತ್ತೆ, ಸಖತ್ತಾಗಿದೆ.
ಹಾ, ಹ್ಮ್ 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 ಹ್ಮ್. ನೀವೇನೇ ಹೇಳಿ, ಆ ಸೊಗದೆ ಬೇರಿಸಿನ ಕಷಾಯ ಇದೆಯಲ್ಲ, ಆ ಸಿರಪ್ಪು, ಅದರ ಫ್ಲೇವರ್ ಇದೆಯಲ್ಲ, ಎಕ್ಸ್ಟ್ರಾರ್ಡಿನರಿ. ಹ್ಮ್
ನಮಗೋಸ್ಕರ ನಿಮ್ಮ ಸ್ಟೈಲಲ್ಲಿ ನಮ್ಮಿಂದ ನೀವು ಹೇಳ್ತಿರಲ್ಲ ಚೆನ್ನಾಗಿದೆ ಅಂತ ಆ ಥರ ಒಂದೇ ಹೇಳಿ ಸರ್.
ಹ್ಮ್ ಹೇಳ್ತೀನಿ.
ಹ್ಞೂ.
ಹಾ, ಹ್ಮ್ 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 ಹ್ಮ್. ಮೇಲ್ಗಡೆ ಲೇಯರ್ ಇದೆಯಲ್ಲ, ಅದು ತಣ್ಣಗಿದೆ. ಯಾಕಂದ್ರೆ ಐಸ್ ಕರ್ಗಿ ಕರ್ಗಿ ಮೇಲ್ಗಡೆ ಲೇಯರ್ ತಣ್ಣಗಾಗಿರುತ್ತೆ. ಅದು ಕುಡಿತಾ ಇದ್ರೆ ಸಖತ್ ಮಜಾ ಕೊಡುತ್ತೆ. ಹ್ಮ್, ಅದ್ಭುತ. ಸೂಪರ್.